Hi guys, good morning. ಇವತ್ತು ನಮ್ಮ ಎಷ್ಟೇ ದಿನಾಂಕ, ನಮ್ಮ ಡೇ ಫಿಫ್ತಿಗೆ ಸ್ವಾಗತ. ಆಮೇಲೆ ಇವಾಗ ಒಂದು ಏನಪ್ಪ ಅಂದರೆ, ನಾನು ಬೆಳಗ್ಗೆ ಎದ್ದೆದ್ದೊಳೆ ಕಸ ಗುಡಿಸಿ ಅಭ್ಯಾಸ ಗೈಸ್. ಡೈಲಿ ಎದ್ದೆದ್ದೊಳೆ ಹಿಡಿ ಎಲ್ಲಿರುತ್ತೋ ಅಲ್ಲಿಗೆ ನಡ್ಕೊಂಡು ಹೋಗ್ಬಿಡ್ತೀನಿ. ನಿದ್ದೆಲ್ಲಿ ನಡ್ಕೊಂಡು ಹೋಗ್ತಾರಲ್ಲ ಆ ಥರ. ಇವತ್ತು ಅದಕ್ಕೆ ಸಾಯ್ಲಿ ಅಂತ ಎದ್ದೆದ್ದೊಳೆ ಕಸ ಗುಡಿಸ್ಬಿಟ್ಟಿದ್ದೀನಿ. ಇಲ್ಲಿ ನೋಡಿ, ಅಕ್ಕ ನಿನ್ನೆ ಶಾಪಿಂಗ್ ಅಂತ ಒಂದು ಪ್ಯಾಂಟ್ ತಂದಿದ್ದೀರ, ಪಾಪ ಟೈಟ್ ಆಗಿಬಿಟ್ಟಿದೆ. ಶಾಪಿಂಗಿಗೆ ಅಂತಲ್ಲ, ಶಾಪಿಂಗಿಗೆ ಹೋಗಿ ಒಂದು ಪ್ಯಾಂಟ್ ಎತ್ಕೊಂಡ್ ಬಂದಿದ್ದಾರೆ, ಪಾಪ ಟೈಟ್ ಅಂದರೆ ಟೈಟ್ ಆಗಿಬಿಟ್ಟಿದೆ. ಜೀರಿಗೆ ನೀರು ಕುಡಿತಾ ಇದ್ದೀನಿ. ಡೈಲಿ ಕುಡಿತಿದ್ದೆ, ಜೀರಿಗೆ ಖಾಲಿ ಆಗಿತ್ತು ಗೊತ್ತಲ್ಲ, ಹಿಂದಿನ ವ್ಲಾಗಲ್ಲಿ ನೋಡಿದ್ರಲ್ಲ ನೀವು. ಸೊ ಆಮೇಲೆ ಎಳ್ಳು ಬೆಲ್ಲ ತಿಂದೆ ಇವತ್ತು. ಎಳ್ಳು ಬೆಲ್ಲ ಏನಕ್ಕೆ ತಿಂತಾರೆ ಅಂದರೆ, ಇರ್ರೆಗ್ಯುಲರ್ ಏನಾದರೂ ಪೀರಿಯಡ್ ಆದರೆ ತಿಂತಾರೆ. ಸೊ ಅದಕ್ಕೆ ತಿಂತಾ ಇರ್ತೀನಿ ನಾನು. ಅಯ್ಯೋ, ಅದನ್ನ ಹೇಳೋದು ಬೇಡಿತ್ತ ಅಂತ
ಎಂತ ಆಗಲ್ಲ, ಬೋಲ್ಡ್ ಆಗಿ ಮಾತಾಡು. ಅದು ಕಾಮನ್ ಅಲ್ವಾ ಅದು?
ನಡಿ.
ಬೋಲ್ಡ್ ಆಗಿ ಮಾತಾಡ, ಅದು ಅದೆಲ್ಲ ಇನ್ಫಾರ್ಮೇಶನ್ ಹೋಗ್ಬೇಕು ಜನರಿಗೆ.
ಬೌಲ್ಡ್ ಬೆಳೆ ಬೆಳಗ್ಗೆ ಎದ್ದೆದ್ದರೆ ಮೋಟಿವೇಶನ್ ಕೊಡಿ ಅಂದರೆ ಅವ್ರ ಜೀವನ ಹರಿದು ಊರು ಇಲ್ಲಾದ್ರೂ ಮೋಟಿವೇಶನ್ ಕೊಡೋದು ಬಿಡಲ್ಲ ಅವರು. ಇವತ್ತು ವೆಯ್ಟ್ ಚೆಕ್ ಮಾಡಬೇಕು ಗೈಸ್, ವೆಯ್ಟ್ ಚೆಕ್ ಮಾಡಿ ನೋಡಬೇಕು. ಯಾಕೋ ಸ್ವೀಟ್ಸ್ನ ಬಿಡೋಕ್ಕೆ ಆಗ್ತಾ ಇಲ್ಲ, ಅದೇ ಪ್ರಾಬ್ಲಮ್ ಆಗ್ತಾ ಇರೋದು. ಸ್ವೀಟ್ ಬೇಡ ಅಂತ ಹೇಳ್ತಾ ಇರ್ತೀವಿ, ಏನಾದರೂ ಒಂದು ಸಿಕ್ಬಿಡುತ್ತೆ ಗೈಸ್. ಫಸ್ಟು ಸ್ವೀಟ್ ಬಿಡಬೇಕು.
ಅಯ್ಯೋ, ನಾನು ಕಳ್ಸಲ್ಲಿ ವರ್ಷ ಬರೀ ಸ್ವೀಟ್ ತಿಂತಾ ಇದ್ದೀನಿ.
ಹಾಂ, ನಿನ್ನೆ ಒಂದು ತಿಂದರು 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 ಗೈಸ್, ಅಷ್ಟಿಷ್ಟು ತಿಂದಿಲ್ಲ ಸ್ವೀಟ್ನ. ನಾನು ಒಂದು ಕೊಬ್ಬರಿ ಮಿಠಾಯಿ ಥೋ, ಒಂದು ರವೆ ಉಂಡೆ ಇಷ್ಟು ದೊಡ್ಡದು, ಆಮೇಲೆ ಒಂದು ಕರ್ಜಿಕಾಯಿ ತಿಂದೆ ಅಷ್ಟೇ, ಆಮೇಲೆ ಒಂದು ಕಾಜು ಬರ್ಫಿ ತಿಂದೆ ಅಷ್ಟೇ ಅಷ್ಟೇ.
ಅಬ್ಬಾ, ಅಷ್ಟೇ.
ಇನ್ಮೇಲೆ ಏನು ತಿನ್ನಲ್ಲ ನಾನು. ಹ್ಞೂ
ಅಷ್ಟೇ.
ಗೈಸ್, ವೆಯ್ಟ್ ಚೆಕ್ ಮಾಡ್ತಾ ಇದ್ದೀನಿ, ಎಷ್ಟಿದ್ದೀನೋ ಅಷ್ಟೇ ಇದ್ದೀನಿ ನೋಡಿ. ಆಫೇ ಆಗೋಯ್ತು. ಚಾರ್ಜ್ ಇಲ್ವಾ ಅಂತ. ಹ್ಞೂ ನೋಡಿ ಗೈಸ್, ಅಷ್ಟೇ ಇದ್ದೀನಿ. ಹೋಗಿದೆ ಐದು ದಿನ ವಾಕ್ಯ, ಅದ್ರಲ್ಲಿ ಅಷ್ಟು ಬೇಗ ಹೆಂಗೆ ಹಾಂ.
ಓಕೆನಾ?
ವಾವ್, ರನ್ನಿಂಗ್ ರೇಸ್ಗೆ ರೆಡಿ ಆದ ವಿದ್ಯಾ. ಸೊ ಗಾಯ್ಸ್, ಹೊರಟ್ವಿ ಇವಾಗ. ಅಕ್ಕನ ಕಾಲು ಊಷ್ಟಾಗಿದೆ, ಅದಕ್ಕೆ ಸ್ಲಿಪ್ಪರ್ ಹಾಕುತ್ತಾರಂತೆ. ನೋಡಿ ತೆಗಿತಾ ಇದ್ದಾರೆ, ತೆಗಿತಾ ಇದ್ದಾರೆ. ನಾ ಬಟ್ಟ ಶೂ ಹಾಕೊಂತೀನಿ, ಇಲ್ಲಾಂದ್ರೆ ಇವಾಗ ಗಲಾಟೆ ಆಗುತ್ತೆ. ಸೊ ಹಾಕುವ ಬನ್ನಿ. ಹೌದು, ಇವತ್ತು ಸಖತ್ ನಿದ್ದೆ ಬರ್ತೈತೆ
ಅಲ್ವಾ? ನಂಗೆ ಕಣ್ಣು ಕರೆಕ್ಟಾಗಿ ಓಪನ್ ಮಾಡಕ್ಕೆ ಆಗ್ತಾ ಇಲ್ಲ.
Workout ಎಲ್ಲ ಆಯಿತು ಗೈಸ್, ಬಟ್ ಇವತ್ತು ಸ್ಟೆಪ್ಸು ನಡೆದಿದ್ದೆ. ಬಟ್ ಏನಾಗಿದೆ ಅಂದರೆ, ನಂದು ಆ್ಯಪು ನನ್ನ ರೀಚಾರ್ಜ್ ಖಾಲಿಯಾಗಿತ್ತು, ಅದಕ್ಕೆ ಅದು ಕೌಂಟೇ ಮಾಡಿಲ್ಲ.
ಲೈಟ್ ಎಲ್ಲ.
ಇವತ್ತು ಸಿಕ್ಸ್ ತೌಸಂಡ್ ಟೂ ಹಂಡ್ರೆಡ್ ಅಷ್ಟೇ ಕೌಂಟ್ ಆಗಿದೆ. ಬಟ್ ನಾನೊಂದು ಏಯ್ಟ್ ಟು ನೈನ್ ತೌಸಂಡ್ ನಡೆದಿದ್ದೀನಿ. ಸೊ ಇವತ್ತಿನ ಟಾರ್ಗೆಟ್ ಕೂಡ ಕಂಪ್ಲೀಟ್ ಆಗಿದೆ, ಬಟ್ ಕೌಂಟ್ ಮಾತ್ರ ಇಷ್ಟಾಗಿದೆ. ಓಕೆ ಆಯಿತಾ, ನಾಳೆಯಿಂದ ಕರೆಕ್ಟ್ ಕೌಂಟ್ ತೋರಿಸ್ತೀನಿ. ಗೈಸ್, ನಾನು ಟ್ರಾನ್ಸಿಷನ್ ವೀಡಿಯೋ ಮಾಡಬೇಕು ಅಂತ ತ್ರೀ ಫೋರ್ ಡೇಸಿಂದ ಎಲ್ಲ ರೆಡಿ ಮಾಡ್ತಾ ಇದ್ದೆ ಆಯಿತಾ. ಸರಿ ಆಯಿತು ಮಾಡೋಣ ಅಂತ ಹೇಳ್ಬಿಟ್ಟು ನಾನು ವಿದ್ಯಾಕ್ಕ ಅಲ್ಲೇ ಯಾವುದೋ ಕರೆಂಟ್ ಕಿತ್ತೋಗಿತ್ತು ಅಂತ ಹೇಳ್ಬಿಟ್ಟು ಲೈಟ್ ಎಲ್ಲ ತಂದು ಹಾಕಿದ್ವಿ. ಹಾಗೆ ಸರಿ ಆಯಿತು, ಇದು ಇನ್ನೇನು ಟ್ರಾನ್ಸಿಷನ್ ವೀಡಿಯೋ ಮಾಡ್ಬೇಕಂತ ಎಲ್ಲ ರೆಡಿ ಮಾಡ್ತಿದ್ದೆ. ಬಂದು ಮೂಗ್ ಮೇಲೆ ಬಿದ್ದು ಮೂಗ್ನೇ ಹರಿದಾಕ್ಬಿಡ್ತು. <laughs> ನಾನು ಟ್ರಾನ್ಸಿಷನ್ ವೀಡಿಯೋ ಮಾಡೋಂಗೇ ಇಲ್ಲ ಇದು ಹೋಗೋ ತನಕ. ಇವಾಗ ಅದು ಕಾಣಿಸುತ್ತೆ ಅನ್ಸುತ್ತೆ ಹಂಗೆ ಕ್ಯಾಮ್ರಾದಲ್ಲಿ. ಸೊ ಅದು ನೋಡ್ಬೇಕು ಎಂತ ಆಗುತ್ತೆ ಅಂತ.